ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು ಹತ್ತು ವರ್ಷನೇ ಅಥವಾ ಒಂದು ಎಂಟು ವರ್ಷ ಅಂತ ಹೇಳ್ಬೋದು. ಈ ಎಂಟು ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ರು. ಇಲ್ಲ, ಬೇರೆಯವರು ಇಲ್ಲ.
ಇನ್ನೂ ಚೆನ್ನಾಗಿ ತೋರಿಸಿದ್ರು. ಸೊ ಇನ್ನೂ ಚೆನ್ನಾಗಿ ತೋರಿಸಿದ್ರು.
ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ. ಒಂದು ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡುಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಆ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲ್ ಆಗಿ ಈ ನಾಕ್ಷಕರು ಎಷ್ಟು ಕೆಜಿದಿರ್ಬೋದು ಅದು?
ಎಪ್ಪತ್ತು ಕೆಜಿ.
ಎಪ್ಪತ್ತು ಕೆಜಿ. ಅದನ್ನ ಉಟ್ಕೊಂಡು ಆ ಟಿ ವಿ ಎಸ್ ಹೆಂಗ್ ಹೋಗೋದು ನಾವು? ಈ ತರ ಪ್ರಯತ್ನಗಳು ತುಂಬಾ ನಡೆದಿದೆ ಈ ಸಿನಿಮಾದಲ್ಲಿ.
ನಾನು ಫೋಟೋ.
ಯಾವ್ದೋ sanju weds geetha two, ಇದು ಬೇರೆ ತರ ಕಲರ್ ಇರುವಂತ ಸಿನಿಮಾ ಇದು. ನನ್ಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ತರನೇ ಜಾನರಲ್ಲಿ ಇದೆ ಅಂತ ನಂಗೆ ಅನ್ಸುತ್ತೆ. ಏನ್ ಸರ್ ನಿಮ್ಮ ಅಭಿಪ್ರಾಯ? ಎಲ್ಲರ ಕೋಆಪರೇಷನ್ ನೋಡಿ, ಎಲ್ಲ ನಮ್ಮ ಏನಮ್ಮ ಹೆಸರು ಮರ್ತಾ ಬಿಟ್ಟೆ ಅಲ್ಲ, ನಮ್ಮ ದಾಡಿ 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 ವಿಜಯ, ನೀವು ಕಿಶನ್ ಮ್ಯಾನೇಜರ್ ಆಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು, ಈಗ ಜೊತೆಲಿ ಅಸೋಸಿಯೇಟ್ ಆಗಿ ಜೊತೆಲಿ ಸೇರಿ ನಮ್ಮ ಗೌಡ್ರು,
ಡಿಸೈನರ್
ಅವ್ರು ಗೊತ್ತಾ, ಅಶ್ವಿನಿ ಅವರು ಉಪೇಂದ್ರ ಸಿನಿಮಾ ನೀವು ಮಾಡಿದ್ದು, ಹಾ ಅವರು ಗೊತ್ತ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮಾಸ್ಟ್ರು.
ವರ್ಷಲಿ ಡಿಸೈನರ್, ಈವೆಂಟ್ ಡಿಸೈನರ್. ಆ ಅಮೂಲ್ಯ ನನ್ನ ಅಸಿಸ್ಟೆಂಟ್, ಅರ್ಚನಾ ಈ ಹೀರೋ ಕಾಸ್ಟ್ಯೂಮ್ ಡಿಸೈನ್.
ಹ್ಮ್ ನಾನಿ ನಾನಿಗಿಬ್ರು ಲೇಡೀಸು ಅಸಿಸ್ಟೆಂಟು ಅಲ್ಲಪ್ಪ, ಕ್ಯಾರವನ್ನಲ್ಲಿ
ನಾನಿ ಮಾಸ್ಟರ್ ಅಲ್ಲೇ ಬರ್ಬಿಡ್ತಾರೆ.
ಬರ್ದೇ ಬರ್ತಾರೆ. ಇದೆಲ್ಲ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. sanju weds geetha ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೆಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ. Kittappa is worked hard. ಈಗ ಮುಖ ಕಾಣ್ತಾ ಇದೆ ಪಾಪ, ಅದು ಇದು ಏನದು ಗಡ್ಡ ಮೀಸೆ, ಅವ್ರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು. ಈಗ ಒಂದ್ ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣ.